ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia second Test ಈಗ ಮೂರೇ ದಿನದಲ್ಲಿ ಮುಕ್ತಾಯ ಆಯಿತು. ಈ ಒಂದು ಪಂದ್ಯವನ್ನು ಟೀಮ್ ಇಂಡಿಯಾ ಹೀನಾಯ ಸೋಲು ಅನುಭವಿಸಿದೆ. ಬಟ್ ಇದಾದ ಬಳಿಕ ರೋಹಿತ್ ಶರ್ಮಾ ಕೂಡ ಇಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತಾಡಿದ್ದಾರೆ. ಆದರೆ ರೋಹಿತ್ ಶರ್ಮಾ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನು ಹೇಳಿದ್ರಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಸೆಕೆಂಡ್ ಟೆಸ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ರೋಹಿತ್ ಶರ್ಮಾ ಏನು ಹೇಳಿದ್ರಪ್ಪ ಅಂದರೆ, ನೋಡ್ಬೋದು ನೀವು, ನಮಗೂ ಕೂಡ ಈ ಒಂದು ವೀಕ್ ಡಿಸಪಾಯಿಂಟ್ಮೆಂಟ್ ಆಗಿದೆ. ಬಟ್ ನಾವಿಲ್ಲಿ ಆಸ್ಟ್ರೇಲಿಯಾದಲ್ಲಿ ಚೆನ್ನಾಗಿ ಆಡಿಲ್ಲ. ಇನ್ನು ನಮಗಿಂತ ಆಸ್ಟ್ರೇಲಿಯಾ ಏನಪ್ಪ ಅಂದರೆ ಇದೀಗ ಉತ್ತಮವಾಗಿ ಆಟ ಆಡಿತು. ಹೀಗಾಗಿ ನಾವು ಕೆಲವೊಂದು ಅಪಾರ್ಚುನಿಟಿ ಕೂಡ ಇಲ್ಲಿ ಫೇಲ್ ಆಯಿತು. ಇದು ನಮ್ಮ ಟೀಮ್ ಇಂಡಿಯಾ ಸೋಲಿಗೆ ಪ್ರಮುಖ ಕಾರಣ ಆಯಿತು. ಬಟ್ ನಾವೇನಪ್ಪ ಅಂದರೆ ಮುಂದಿನ ಪಂದ್ಯದಲ್ಲಿ ಇದನ್ನೆಲ್ಲ ಮರೆತು ಗಾಬಾ ಟೆಸ್ಟ್ನಲ್ಲಿ ಇದೀಗ ಹಳೆಯ ನೆನಪುಗಳೊಂದಿಗೆ ಮತ್ತೆ ನಾವು ಬರ್ತೀವಿ. ಇದು ಏನಪ್ಪ ಅಂದರೆ ನಾವು ಉತ್ತಮವಾದ ಕಮ್ಬ್ಯಾಕ್ ಕೂಡ ಇಲ್ಲಿ ಮಾಡ್ತೀವಿ ಆ್ಯಂಡ್ ಸರಿಯಾಗಿ ನಾವು ಆಡ್ತೀವಿ ಅಂತ ಕೂಡ ರೋಹಿತ್ ಶರ್ಮಾ ಅವರು ಹೇಳಿದರು. ಬಟ್ ಗಾಬಾ ಟೆಸ್ಟ್ ನಿಮಗೆಲ್ಲ ನೆನಪಿರ್ಬೋದು. ಬಟ್ ರಿಷಬ್ ಪಂತ್ ಮತ್ತೆ ಅಬ್ಬರಿಸ್ತಾರ ಇಲ್ವಂತ ನೋಡೋಣ. Thank you.